ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ವಿಶೇಷ ಸಂದರ್ಶನದಲ್ಲಿ ನುಗ್ಗಿ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರು ಹಾಗೂ ಕೊಪ್ಪ ತಾಲೂಕು ಬಿಜೆಪಿ ಮಂಡಲದ ತಾಲೂಕು ವಕ್ತಾರರಾಗಿರುವಂತಹ ಶ್ರೀಯುತ ನುಗ್ಗಿ ಜಗದೀಶ್ ಅವರು ನಮ್ಮ ಜೊತೆ ಇದ್ದಾರೆ. ನುಗ್ಗಿ ಜಗದೀಶ್ ಅವರೇ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ.
ಸರ್, ಹೇಗಿದ್ದೀರಾ?
ಆರಾಮಿದ್ದೀನಿ.
ಆ ನುಗ್ಗಿ ಜಗದೀಶ್ ಅವರೇ, ಕೊಪ್ಪ ತಾಲೂಕು ಬಿಜೆಪಿ ಮಂಡಲದ ವಕ್ತಾರರಾಗಿ ಹತ್ತದ ಒಂದು ವರ್ಷಗಳು ಕಳೆದಿರುವಂತದ್ದು. ಆ ಒಂದು ವರ್ಷ ಅವಧಿ ನಿಮ್ಮ ಒಂದು ಕಾರ್ಯಚಟುವಟಿಕೆ, ನಿಮ್ಮ ಒಂದು ಪಕ್ಷ ವಿಚಾರ ಕುರಿತಾಗಿ ಆ ಜನರಿಗೆ ನಿಮ್ಮ ಒಂದು ವಿಚಾರಗಳನ್ನ ಯಾವ ರೀತಿಯಾಗಿ ತಲುಪಿಸಿದ್ದೀರಾ?
ಪಕ್ಷದ ನಮ್ಮ ರಾಜ್ಯ ಘಟಕ ಮತ್ತು ಜಿಲ್ಲಾ ಘಟಕ, ತಾಲೂಕು ಘಟಕದಿಂದ ಏನು ಕಾರ್ಯ ಚಟುವಟಿಕೆಗಳು ಮಾಡ್ಬೇಕಂತ ಹೇಳಿದ್ರೆ ಅವೆಲ್ಲವೂ ಕೂಡ ಹಂತ ಹಂತವಾಗಿ ನಡೀತಾ ಬರ್ತಾ ಇದೆ.
ಓಕೆ, ಅಂದ್ರೆ ನೀವು ಒಬ್ರು ತಾಲೂಕು ವಕ್ತಾರರಾಗಿ ಜನರಿಗೆ ವಿಷಯಗಳನ್ನ ಮುಟ್ಟಿಸುವ ನಿಟ್ಟಿನಲ್ಲಿ ಯಶಸ್ವಿಯಾಗಿದ್ದೀನಿ ಅಂತ ಅನ್ಸತ್ತೆ ನಿಮ್ಗೆ?
ಯಶಸ್ವಿಯಾಗಿದೆ. ಇವತ್ತು ಸೋಷಿಯಲ್ ಮೀಡಿಯಾ ಮತ್ತು ಪ್ರಿಂಟ್ ಮೀಡಿಯಾಗಳು ಸ್ಪೀಡ್ ಇರೋದ್ರಿಂದ ನಾವು ನಮ್ಮ ತಮ್ಮ ಮೀಡಿಯಾ ಹೇಳೋಕ್ಕಿಂತ ಮುಂಚೆನೇ ಇವತ್ತೆಲ್ಲವೂ ಕೂಡ ಗೂಗಲ್ನಲ್ಲಿ ಅಥವಾ ಪತ್ರಿಕೆನಲ್ಲಿ, ಟಿವಿ ನಿಮ್ಮ ಮಾಧ್ಯಮ ಮುಖಾಂತರ ಜನಗಳಿಗೆ ಹತ್ತಿರದಲ್ಲಿ ಇವತ್ತೆಲ್ಲವೂ ಕೂಡ ಮೊಬೈಲಲ್ಲೇ ದೇಶವನ್ನು ನೋಡುವಂಥ ವ್ಯವಸ್ಥೆ ಬಂದಿದೆ.
ಡಿಜಿಟಲ್ ಯುಗ ಆಗಿರುವಂಥದ್ದು.
ಡಿಜಿಟಲ್ ಯುಗ. ಹಾಗಾಗಿ ಇವತ್ತು ನಾವು ಒಂದ್ ವೇಳೆ ನಾವು ಏನೇ ಒಂದ್ ವೇಳೆ ನಾವೇ ಏನಾದ್ರು ಮಿಸ್ ಆಗಿ ಹೇಳಿದ್ರು ಕೂಡ ಅವರು ಅದನ್ನ ಸತ್ಯವನ್ನ ವಿತಿನ್ ಸೆಕೆಂಡ್ ಅಲ್ಲಿ ಗೂಗಲ್ ಅಲ್ಲಿ ಸರ್ಚ್ ಮಾಡಿ ತೆಗೆಯುವಂತ ವ್ಯವಸ್ಥೆ ಬಂದಿದೆ. ಹಾಗಾಗಿ ತಲುಪ್ತಾ ಇದೆ, ಎಲ್ಲರಿಗೂ ವಿಚಾರ ತಲುಪಿದೆ ಅನ್ನೋದು ನನ್ನ ಭಾವನೆ.
ಓಕೆ, ಅಂದ್ರೆ ತಾಲೂಕು ವಕ್ತಾರರಾಗಿ ನಿಮ್ಮ ಒಂದು ಕೆಲಸ ಕಾರ್ಯಗಳು ನುಗ್ಗಿ ಜಗದೀಶ್ ಅವರಿಗೆ ಖುಷಿಯಾಗಿದೆ ಹಾಗಾದ್ರೆ?
ನನಗೆ ತೃಪ್ತಿ ಇದೆ.
ತೃಪ್ತಿ ಇದೆ ಹಾಗಾದ್ರೆ.
ತೃಪ್ತಿ ಇದೆ.
ಓಕೆ, ಆ ಜಗದೀಶ್ ಅವರೇ, ಅದರ ಜೊತೆಯಲ್ಲಿ ಒಬ್ರು ತಾಲೂಕು ವಕ್ತಾರರು ಅಂತ ಬಂದಾಗ ವಿರೋಧ ಪಕ್ಷದ ಏನು ಈಗ ನೀವೀಗ ಏನು ಶೃಂಗೇರಿ ಕ್ಷೇತ್ರಕ್ಕೆ ರಾಜ್ಯ ಸರ್ಕಾರ ರಾಜ್ಯಕ್ಕೆ ವಿರೋಧ ಪಕ್ಷ ಅಂದ್ರೆ ಅದು ಬಿಜೆಪಿನೇ. ಕೊಪ್ಪ ತಾಲೂಕಿನ ವಿರೋಧ ಪಕ್ಷವೂ ಕೂಡ ನೀವೇ ಆಗಿರುವಂತದ್ದು. ವಿರೋಧ ಪಕ್ಷವಾಗಿ ಆಡಳಿತ ಪಕ್ಷದ ವೈಫಲ್ಯಗಳನ್ನ ಜನರಿಗೆ ತಿಳಿಸುವ ನಿಟ್ಟಿನಲ್ಲಿ ಆಗಿರ್ಬೋದು, ಅವರ ಒಂದು ಆಡಳಿತ ನಡೆಸುತ್ತಿರುವವರನ್ನ ಎಚ್ಚರಿಸುವ ದೃಷ್ಟಿಯಲ್ಲಿ ಯಶಸ್ವಿಯಾಗಿದ್ದೀರಾ?
ಆಗಿದೆ. ಈಗ ನಮ್ಮ ಜಿಲ್ಲಾ ಅಧ್ಯಕ್ಷರು, ತಾಲೂಕು ಅಧ್ಯಕ್ಷರು, ನಮ್ಮ ಪದಾಧಿಕಾರಿಗಳು ಒಂದಷ್ಟು ವಿಚಾರಗಳನ್ನ ಎಲ್ಲೆಲ್ಲಿ ಯಾವ್ಯಾವ ವಿಚಾರ ತಪ್ಪಾಗಿದೆ ಅದನ್ನ ಅವರಿಗೆ ತಿಳಿಸುವಂತ ವಿಚಾರ ಆಗಿದೆ. ಆದಂತ ಸಂದರ್ಭದಲ್ಲಿ ಈಗ ಆಡಳಿತ ಪಕ್ಷದವರು ಯಾವತ್ತೂ ಕೂಡ ವಿರೋಧ ಪಕ್ಷದವರು ಹೇಳಿದಾಗ ನಮ್ಮದೇ ಸರಿ ಅನ್ನೋ ಭಾವನೆಯನ್ನು ಕೂಡ ವ್ಯಕ್ತಪಡಿಸ್ತಾರೆ. ಎರಡನ್ನೂ ಕೂಡ ಜನ ತೀರ್ಮಾನ ಮಾಡ್ತಾ ಇದ್ದಾರೆ. ಸರಿ ಯಾರ್ದಿದೆ, ತಪ್ಪು ಯಾರ್ದಿದೆ ಜನ ಅಬ್ಸರ್ವೇಷನ್ ಮಾಡ್ತಾ ಇದ್ದಾರೆ.
ಓಕೆ, ಅಂದ್ರೆ ಈಗ ಪ್ರಮುಖವಾಗಿ ಈಗ ನಿರಂತರವಾಗಿ ಚುನಾವಣೆಗಳು ಬರ್ತಾ ಇರುವಂತದ್ದು, ಅದು ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ, TAPCMS, ಬೇರೆ ಬೇರೆ ಚುನಾವಣೆಗಳು ಬರ್ತಾ ಇರುವಂತದ್ದು. ಈ ಎಲ್ಲ ಚುನಾವಣೆಗಳಿಗೆ ಬಿಜೆಪಿ ಕೊಪ್ಪ ಮಂಡಲ ಯಾವ ರೀತಿಯಾಗಿ ಸಿದ್ಧವಾಗಿದೆ?
ಯಾವುದಿಲ್ಲ, ಒಂದು ರಾಜಕೀಯ ಪಕ್ಷವಾಗಿ ಯಾವುದೇ ಚುನಾವಣೆ ಸೋಲು ಅಥವಾ ಗೆಲುವು ಯಾವುದೇ ವ್ಯಕ್ತಿಗೆ ಏನು ಪರ್ಮನೆಂಟ್ ಅಲ್ಲ. ಹಾಗಾಗಿ ಎಲ್ಲರ ಒಂದು ರಾಜಕೀಯ ಪಕ್ಷವಾಗಿ ಅದು ಒಂದು ನಮ್ಮ ರಾಷ್ಟ್ರೀಯ ಪಕ್ಷ ಬಿಜೆಪಿ ಆಗಿರೋದ್ರಿಂದ ನಾವು ಎಲ್ಲಾ ಚುನಾವಣೆಗಳನ್ನು ಎದುರಿಸುವಂತ ಶಕ್ತಿ ನಮ್ಮ ಪಕ್ಷಕ್ಕಿದೆ. ನಮ್ಮ ನಾಯಕರುಗಳೆಲ್ಲ ಸೇರಿ ಒಗ್ಗಟ್ಟಾಗಿ ಕೆಲಸ ಮಾಡ್ತಾರೆ.
ಓಕೆ, ಎಲ್ಲೋ ಒಂದ್ ಕಡೆ ನೋಡಿದ್ರೆ ಕೊಪ್ಪ ಬಿಜೆಪಿ ಮಂಡಲ ಅದು ರಾಜ್ಯ ಸರ್ಕಾರ ವಿರುದ್ಧ ಆಗಿರ್ಬೋದು, ಶಾಸಕರ ವಿರುದ್ಧ ಹೋರಾಟ ಮಾಡುವಲ್ಲಿ ಒಂದು ರೀತಿಯಲ್ಲಿ ಕೊಂಚ ಹಿಂದೇಟು ಹಾಕ್ತಾ ಇದೆಯಾ ಅಂತ?
ಇಲ್ಲ ಇಲ್ಲ, ನಾವು ಹಿಂದೆ ನೀವು ನಿಮ್ಮ ಮೀಡಿಯಾದಲ್ಲೇ ವರದಿ ಮಾಡಿದ್ರಲ್ಲ, ಹಲವಾರು ವಿಚಾರಗಳನ್ನು ವರದಿ ಮಾಡಿದಿರಿ. ನಾವು ರಸ್ತೆಗಳು ಹಾಳಾಗಿರೋದು ಬಗ್ಗೆ ಪ್ರತಿಭಟನೆ ಮಾಡಿದೀವಿ, ತಾಲೂಕು ಕಚೇರಿಯನ್ನ ಮಳೆಗಾಲದಲ್ಲಿ ಒಡೆದಿದ್ದ ಬಗ್ಗೆ ಪ್ರತಿಭಟನೆ ಮಾಡಿದೀವಿ, ಹಿರಿಕೆರೆ ವಿಚಾರವಾಗಿ ಪ್ರತಿಭಟನೆ ಮಾಡಿದೀವಿ, ಪಟ್ಟಣದಲ್ಲಿ ಬೇರೆ ಬೇರೆ ಘಟನೆಗಳು ನಡೆದಂತ ಸಂದರ್ಭದಲ್ಲಿ ಅದ್ರ ವಿರುದ್ಧ ಹೋರಾಟಗಳನ್ನು ಮಾಡಿದ್ದೀವಿ. ಈ ಶಮಿತಾ ಸಾವಿರುವುದು, ಬೇರೆ ಬೇರೆ ಎಲ್ಲವನ್ನು ಕೂಡ ನಾವು ಹೋರಾಟದ ಮುಖಾಂತರ ಮಾಡ್ತಾ ಬರ್ತಾ ಇದ್ದೇವೆ.
ಯಾಕಂದ್ರೆ ಒಂದು ಕಡೆ ಎನ್ಆರ್ಪುರ ಬಿಜೆಪಿ ಹಾಗೂ ಶೃಂಗೇರಿ ಬಿಜೆಪಿ ದೊಡ್ಡ ಮಟ್ಟದಲ್ಲಿ ತಾಲೂಕು ಮಟ್ಟದಲ್ಲಿ ಎರಡು ಹೋರಾಟಗಳನ್ನು ದೊಡ್ಡ ಮಟ್ಟದಲ್ಲಿ ಮಾಡ್ತಾರೆ. ಆದ್ರೆ ಕೊಪ್ಪ ಬಿಜೆಪಿ ಮಂಡಲ ಒಂದು 150-200 ಜನ ನಿಮ್ಮ ಪಕ್ಷದ ತಾಲೂಕಿನ ಎಲ್ಲ ಪದಾಧಿಕಾರಿಗಳು ಕಾರ್ಯಕರ್ತರನ್ನ ಒಗ್ಗೂಡಿಸಿ ಹೋರಾಟ ಮಾಡ್ತಾ ಇಲ್ಲ. ಎಲ್ಲೋ ಒಂದು ರೀತಿಯಲ್ಲಿ ನೋಡಿದ್ರೆ ಬಿಜೆಪಿ ಹಿಂದೆಟ್ಟು ಹಾಕ್ತಾ ಇದಾರೆ ಅಂತ ಒಂದು ಮಾತು ಕೇಳಿ ಬರುತ್ತಲ್ಲ.
ಯಾವ ಕಾರಣಕ್ಕೂ ಇಲ್ಲ. ಈಗ ಏನಾಗಿದೆ ಅಂದ್ರೆ ಸ್ವಲ್ಪ ಮಳೆಗಾಲ ಆಗಿರೋದ್ರಿಂದ ರೈತರು ನಮ್ಮ ಎಲ್ಲಾ ಪಾರ್ಟಿನಲ್ಲೂ ಕೂಡ ರೈತ, ಹಾಗೆ ನಮ್ಮ ಪಾರ್ಟಿಲಿ ಕೂಡ ರೈತರು ತುಂಬಾ ಜನ ಇರ್ತಾರೆ. ಈಗ ಅವರಿಗೆ ಅವರ ಒಂದು ರೈತಾಪಿ ವರ್ಗ ಕೆಲಸ ಮಾಡೋದು ಸಂದರ್ಭದಲ್ಲಿ ನೀವೆಲ್ಲರೂ ಕೂಡ ಹೋರಾಟಕ್ಕೆ ಬನ್ನಿ ಅಥವಾ ಇನ್ಯಾವುದೋ ಸ್ಟ್ರೈಕಿಗೆ ಬನ್ನಿ ಅಂತ ಹೇಳಿ ಕರೀಲಿಕ್ಕಾಗಲ್ಲ. ಈಗೆಲ್ಲ ಈಗ ಮಳೆ ಕಡಿಮೆ ಆಗ್ತಾ ಬಂತು. ಈ ವರ್ಷ ಅತಿಯಾದ ಮಳೆ ಕೂಡ ಇರೋದ್ರಿಂದ ನಾವು ಸಕ್ರಿಯವಾಗಿದ್ದೇವೆ. ಪಕ್ಷ ಯಾವತ್ತೂ ಎಲ್ಲ ಚಟುವಟಿಕೆಗಳನ್ನು ಮಾಡ್ತಾ ಬರ್ತಾ ಇದೆ.
ಓಕೆ, ನುಗ್ಗಿ ಜಗದೀಶ್ ಅವರೇ, ಅದರ ಜೊತೆಯಲ್ಲಿ ಪ್ರಮುಖವಾಗಿ ಇತ್ತೀಚಿನ ದಿನಗಳಲ್ಲಿ ಆನೆಯ ದಾಳಿ ನಿರಂತರವಾಗಿ ಇದಾಗ್ತಿರುವಂತದ್ದು. ಶೃಂಗೇರಿ ಕ್ಷೇತ್ರದಲ್ಲಿ ಈಗಾಗಲೇ ಈ ವರ್ಷವೇ 3 ಆನೆಗಳನ್ನು ಈ ವರ್ಷ ಹಿಡಿದಿರುವಂತದ್ದು. ನಿಮ್ಮ ನುಗ್ಗಿ ಭಾಗಕ್ಕೂ ಕೂಡ ಇತ್ತೀಚೆಗೆ 2 ಆನೆಗಳು ಬಂದು ಭಾರಿ ಮಟ್ಟದ ಹಾನಿಯನ್ನು ಮಾಡಿರುವಂತದ್ದು. ಈ ಒಂದು ಆನೆ ದಾಳಿ ಕುರಿತಾಗಿ ಏನ್ ಹೇಳ್ತೀರಾ?
ನೋಡಿ, <clears throat> ನನ್ನ ವಯಸ್ಸಿಗೆ ನನ್ನ ತಿಳುವಳಿಕೆ ಪ್ರಕಾರ ಹೇಳಬೇಕು ಅಂತ ಹೇಳಿದ್ರೆ, ಇಷ್ಟು ವರ್ಷಗಳ ಕಾಲ, ಈಗ ನಾವು 2 ವರ್ಷ ಹಿಂದೆ ನಮ್ಮ ಊರಿಗೂ ಹೈಸ್ಕೂಲ್ ಹತ್ರ ಆನೆ ಬಂದಿತ್ತು, ನಮ್ಮ ಜಾಗಕ್ಕೂ ಬಂದು ಹೋಗಿತ್ತು, ಬಿಟ್ಟು ಆಮೇಲೆ ಏನು ತೊಂದರೆ ಮಾಡಿರ್ಲಿಲ್ಲ. ಈ ವರ್ಷ ಈಗ ನಾನು ಮೊನ್ನೆ ನನಗೂ ಕೂಡ ಒಂದು ಗ್ರೂಪ್ ಆಡ್ ಮಾಡಿದ್ದಾರೆ, ಆನೆ ಬಂತು ಆನೆ ಅಂತ. ಅದ್ರಲ್ಲಿ ಅಲ್ಲಿ ಆನೆ ಬಂತು, ಇಲ್ಲ ಮೊನ್ನೆ ಕೂಡ ಈಗ ಗುಡ್ಡೆಹಳ್ಳದಲ್ಲಿ ಒಂದು ಆನೆ ಹಿಡ್ಕೊಂಡು ಹೋಗಿದ್ದಾರೆ, ಬಾಳೆ ಒಟ್ಟು 3 ಆನೆಗಳನ್ನು ಹಿಡಿದಿದ್ದಾರೆ. ಹಿಡಿದಿದ್ದಕ್ಕೆ ಸ್ವಾಗತ ಮಾಡ್ತೇವೆ ನಾವು, ಆಯ್ತಾ. ಆದ್ರೆ ಈ ಆನೆಗಳು ಹಿಂದೆ ಎಲ್ಲ ಇಲ್ದಿದ್ದ ಆನೆಗಳು ಇವತ್ತು ಎಲ್ಲಿಂದ ಬಂದ್ಬಿಟ್ಟು, ಆನೆ ಅದು ಆನೆ ಕೂಡ ಈ ಕಾಡು ಪ್ರಾಣಿಗಳಲ್ಲಿ ಅತಿ ದೊಡ್ಡ ಜೀವವನ್ನು ಹೊಂದಿರುವಂತ ಪ್ರಾಣಿ ಆನೆ. ಎಲ್ಲಿಂದ ಬಂದಿದೆ? ಇದು ನನ್ನ ಅಭಿಪ್ರಾಯದ ಪ್ರಕಾರ ಮತ್ತು ಸಾರ್ವಜನಿಕ ರೈತರ ಅಭಿಪ್ರಾಯದ ಪ್ರಕಾರ ಬೇರೆ ರಾಜ್ಯದಿಂದ, ಪಕ್ಕದ ಕೇರಳ ರಾಜ್ಯದಿಂದ ಕರ್ನಾಟಕಕ್ಕೆ ತಂದು ಬಿಟ್ಟಿದ್ದಾರೆ. ಯಾಕಂತ ಹೇಳಿದ್ರೆ ಅಲ್ಲಿ ಹಿಂದೆ ಈ ಟಿಂಬರು ಮತ್ತೆ ದೇವಸ್ಥಾನಗಳಲ್ಲಿ ಟಿಂಬರ್ ಎಳಿಲಿಕ್ಕೆ ದೇವಸ್ಥಾನದಲ್ಲೆಲ್ಲ ಆನೆಗಳನ್ನ ಇಟ್ಕೊಂಡು ಸಾಕ್ತಾ ಇದ್ರು. ಇವತ್ತು ಅಲ್ಲಿ ಹೈಕೋರ್ಟ್ ಆದೇಶ ಮಾಡಿದಂತೆ ಏನಂತ ಹೇಳಿದ್ರೆ, ಅಲ್ಲಿ ಆನೆಗಳನ್ನ ಯಾರು ಕೂಡ ನೀವು ವೈಲ್ಡ್ ಲೈಫ್ ಆಕ್ಟ್ ಪ್ರಕಾರ ಈ ರೀತಿ ಅದನ್ನ ಬಳಸಬಾರ್ದು ಅಂತೇಳಿ. ಹಾಗಾಗಿ ಆ ರಾಜ್ಯದಿಂದ ಈ ಕಡೆ ಹೊಡೆದಿದ್ದಾರೆ, ಅದು ಇಲ್ಲೆಲ್ಲ ಬಂದು ಸೇರ್ಕೊಂಡಿದೆ. ಈಗ ಮೊನ್ನೆ ಕೂಡ ನೀವು ಗುಡ್ಡೆಹಳ್ಳದಲ್ಲಿ ಒಂದು ಆನೆ ಹಿಡಿದು, ನಾನು ಸೋಷಿಯಲ್ ಮೀಡಿಯಾದಲ್ಲಿ ಆ ಸ್ಥಳಕ್ಕೆ ಹೋಗಿಲ್ಲ, ಮೀಡಿಯಾದಲ್ಲಿ ನೋಡಿದೆ ನಾನು. ಅದೇನು ಆ ಭಾರಿ ಪ್ರತಿರೋಧವನ್ನು ವ್ಯಕ್ತಪಡಿಸಿಲ್ಲ. ನನ್ನ ಪ್ರಕಾರ, ನನ್ನ ತಿಳುವಳಿಕೆ ಪ್ರಕಾರ ಮತ್ತು ನಾನು ಹಲವಾರು ಜನ ಹಿರಿಯರ ಹತ್ರ ಚರ್ಚೆ ಮಾಡಿದ ಪ್ರಕಾರ, ಕಾಡಾನೆಗಳು ಅಷ್ಟು ಸಲೀಸಲ್ಲಿ ಹಿಡಿದ್ರು ಕೂಡ ಊರಾನೆಗಳು ಅವು ಪ್ರತಿರೋಧವನ್ನು ಸಿಕ್ಕಾಪಟ್ಟೆ ವ್ಯಕ್ತಪಡಿಸ್ತವೆ. ಇದು ಮಲೆನಾಡಿನ ರೈತರನ್ನ ಒಕ್ಲೆಬ್ಸ್ಲಿಕ್ಕೆ ಇದೊಂದು ಹುನ್ನಾರ. ಯಾಕಂತ ಹೇಳಿದ್ರೆ ನಮ್ಮ ಈಗ ಏನು ಕಾಂಗ್ರೆಸ್ ಸರ್ಕಾರದ ಅರಣ್ಯ ಮಂತ್ರಿಗಳಿದ್ದಾರೆ ಈಶ್ವರ್ ಖಂಡ್ರೆ ಅವರು, ಅವ್ರು ಈಗಾಗಲೇ ಹೇಳಿದ್ದಾರೆ, ನೀವು ಕಾಡಿಗೆ ದನ ಬಿಡಬಾರ್ದು, ಕಾಡಿನಲ್ಲಿ ಇರುವಂತ ಸೌದೆ ಸೊಪ್ಪುಗಳನ್ನ ತರಬಾರ್ದು. ಅವ್ರು ಒಂಥರ ಯಾವ ರೀತಿ ಆಗ್ಬಿಟ್ಟಿದೆ ಅಂದ್ರೆ,
ಅಲ್ಲ, ರಾಜ್ಯ ಸರ್ಕಾರ ಈ ರೀತಿ ಮಾಡ್ತಾ ಇದೆ ಅಂದ್ರೆ ಕೇಂದ್ರ ಸರ್ಕಾರ ನಿಮ್ದೇ ಇರೋದು, ನಿಮ್ದೇ ಅರಣ್ಯ ಸಚಿವರು ಇರುವಂತದ್ದು, ನಿಮ್ದೇ ಸಂಸದರು ಇದ್ದಾರೆ. ಕೇಂದ್ರ ಸರ್ಕಾರ ನಿಮ್ ಸರ್ಕಾರ ಏನ್ ಮಾಡ್ತಾ ಇದೆ ಹಾಗಾದ್ರೆ?
ನೋಡಿ, ಕೇಂದ್ರ ಸರ್ಕಾರದ್ದು ಮತ್ತು ರಾಜ್ಯ ಸರ್ಕಾರಕ್ಕೂ ವೈಲ್ಡ್ ಲೈಫ್ ಆಕ್ಟ್ ಅಡಿಯಲ್ಲಿ ಜಾಸ್ತಿ ಅಧಿಕಾರ ರಾಜ್ಯ ಸರ್ಕಾರಕ್ಕೆ ಬರ್ತದೆ. ಕೇಂದ್ರ ಸರ್ಕಾರಕ್ಕೂ ಇದೆ, ನಾನು ಇಲ್ಲ ಅಂತ ಹೇಳೋದಿಲ್ಲ. ಕೇಂದ್ರ ಸರ್ಕಾರಕ್ಕೆ ಈಗ ಏನು ಇದೆ ಅದೇ ಸೇಮ್ ಜಾಸ್ತಿ ಅಧಿಕಾರ ರಾಜ್ಯ ಸರ್ಕಾರಕ್ಕಿದೆ, ಈ ಅರಣ್ಯ ಇಲಾಖೆ ಮತ್ತು ಈ ಆನೆ ಬೇರೆ ಬೇರೆ ಪ್ರಾಣಿ ಪಕ್ಷಿಗಳನ್ನ ಕಂಟ್ರೋಲ್ ಮಾಡೋದು. ಹಾಗಾಗಿ ಇವರು ಅದನ್ನ ಅವಾಯ್ಡ್ ಮಾಡಬೇಕು. ಇವರ ಈಗ ನಾನು ಹೇಳೋದು ಇಷ್ಟು ವರ್ಷ, ಹಾಗಾದ್ರೆ ಇಷ್ಟು ವರ್ಷ ಈ ಮಲೆನಾಡಲ್ಲಿ ಅತಿ ಹೆಚ್ಚು ಇವತ್ತೇನಾದ್ರೂ ಮಳೆ ಬರುವಂತ ಪ್ರದೇಶ, ಗುಡ್ಡಗಾಡು ಪ್ರದೇಶ ಇದ್ರೆ ಕರ್ನಾಟಕದಲ್ಲಿ ನನಗೆ ಗೊತ್ತಿದ್ದಂಗೆ ಈಗ ಕೊಡಗು ಇದೆಲ್ಲ ಬಿಟ್ರೆ ಉಡುಪಿ ಚಿಕ್ಕಮಂಗ್ಳೂರೇ ಜಾಸ್ತಿ ಗುಡ್ಡಗಾಡು ಮತ್ತು ಕಾಡು ಇರುವಂತ ಪ್ರದೇಶ. ಇಲ್ಲಿ ಇಷ್ಟು ವರ್ಷ ಕೂಡ ರೈತರಿಗೆ ಈ ರೀತಿ ಒಂದು ಭಯದ ವಾತಾವರಣ, ಇವತ್ತು ರೈತರು ಭಯದಲ್ಲಿ ಬದುಕ್ತಾ ಇದ್ದಾರೆ. ಎಲ್ಲಿ ಯಾವಾಗ ಆನೆ ಬರುತ್ತೋ, ಏನಾಗುತ್ತೋ, ಎಲ್ಲಿ ದಾರಿ ಮೇಲೆ ಯಾರನ್ನ ತುಳಿತೋ, ಯಾರನ್ನ ಸಾಯಿಸ್ತದೋ ಅಂತೇಳಿ ಎಲ್ಲಿಂದ ಬರ್ತಾ ಇದೆ ನಂದು ಕೂಡ ಪ್ರಶ್ನೆ ಇದೆ ಇದಕ್ಕೆ. ಯಾಕಂತೇಳಿ ನನ್ನಲ್ಲ, ನನ್ನ ತರನೇ ಹಲವಾರು ಜನ ರೈತರದ್ದು ಸಾರ್ವಜನಿಕರದ್ದು ಪ್ರಶ್ನೆ ಇದೆ. ಇಷ್ಟು ವರ್ಷ ಈ ರೀತಿ ಆನೆ ದಾಳಿ ಆಗದಿದ್ದು ಇವತ್ತು ಎಲ್ಲಿಂದ ಬರ್ತಾ ಇದೆ ಆನೆ? ಇದಕ್ಕೆ ಉತ್ತರ ಕೊಡ್ಬೇಕು ಸರ್ಕಾರ, ಸಂಬಂಧಪಟ್ಟ ಸಚಿವರು, ನಮ್ಮ ಕ್ಷೇತ್ರ ಶಾಸಕರು, ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಉತ್ತರ ಕೊಡ್ಬೇಕು. ಸುಮ್ಮನೆ ಇದನ್ನ ಏನೋ ನಾವು ಈಗ ಇದೇ ಹೇಳ್ತಾ ಆನೆ ಬಂತೊಂದು ಆನೆ ಅಂತ ಹೇಳ್ಕೊಂಡು ಈ ಪುಸ್ತಕದಲ್ಲಿ ನಾವು ಓದಿವಲ್ಲ, ಆ ರೀತಿ ಇದು ಸಾಮಾನ್ಯ ಯಾವುದೋ ಗೊಂಬೆ ತರ ಓಡಾಡುವ ವಸ್ತಲ್ಲ. ಆನೆ ಅಂತ ಹೇಳಿದ್ರೆ ತುಂಬಾ ಸೂಕ್ಷ್ಮ ಪ್ರಾಣಿ ಮತ್ತು ಈ ಆನೆ ಕಾಡು ಪ್ರಾಣಿಗಳ ಅತಿ ದೊಡ್ಡ ಒಂದು ಜೀವವನ್ನು ಹೊಂದಿರುವಂತ ಪ್ರಾಣಿ.
ಪ್ರಾಣಿ.
ಹಾಗಾಗಿ ಆ ಪ್ರಾಣಿ ಸುಮ್ಮನೆ ಅಕಸ್ಮಾತ್ ನಾಳೆ ಇವತ್ತು ಈ ರೀತಿ ಆನೆ ಬರ್ತಾ ಇದೆ, ನಾಳೆ ಹುಲಿ ಬರುತ್ತೆ, ಚಿರತೆ ಬರುತ್ತೆ, ಎಲ್ಲಿಂದನೋ ತಂದು ಬಿಡ್ತಾರೆ. ಇಲ್ಲಿ ರೈತರುಗಳು ಗುಡ್ಡಗಾಡು ಪ್ರದೇಶದಲ್ಲಿ ಜೀವನ ಮಾಡ್ತಿದ್ದಾರೆ, ಅವ್ರು ಏನೋ ಬದುಕು ಕಟ್ಕೊಂಡಿದ್ದಾರೆ, ನಾಳೆ ಹೇಗೆ ಬದುಕು ಕಟ್ಕೊಳ್ಬೇಕು ಅವರು?
ಓಕೆ, ಅದರ ಜೊತೆಯಲ್ಲಿ ಈಗ ಪ್ರಮುಖವಾಗಿ ಇನ್ನೊಂದು ಪ್ರಮುಖವಾದ ಸಮಸ್ಯೆ ಅಂತ ಕಂಡು ಬರೋದು ಹಕ್ಕುಪತ್ರ ಸಮಸ್ಯೆ. ಹಕ್ಕುಪತ್ರ ಸಿಗ್ತಾ ಇಲ್ಲ, ಫಾರೆಸ್ಟ್ ಒಪಿನಿಯನ್ ಸಿಗ್ತಾ ಇಲ್ಲ, ಅಧಿಕಾರಿಗಳು ಕೂಡ ಸರಿಯಾಗಿ ಸ್ಪಂದನೆಯನ್ನ ಮಾಡ್ತಿಲ್ಲ ಅಂತ ಹಲವಾರು ರೀತಿಯ ಗೊಂದಲಗಳು ಹಕ್ಕುಪತ್ರ ವಿಚಾರದಲ್ಲಿ ಆಗಿರುವಂತದ್ದು. ಅದು ಕೊಪ್ಪ ತಾಲೂಕಿನಲ್ಲಿ ಹಿಂದೆ ಕಡತಗಳ ಕಳ್ಳತನ ಆಗಿದ್ದು ನೋಡಿದ್ದೇವೆ, ಭಾರಿ ಮಟ್ಟದಲ್ಲಿ ಕೂಡ ಚರ್ಚೆ ಆಗಿತ್ತು. ಅದರ ಜೊತೆಯಲ್ಲಿ ಈಗಲೂ ಕೂಡ ಹಕ್ಕುಪತ್ರ ಕೊಡಕ್ಕಾಗ್ತಾ ಇಲ್ಲ. ಈ ಒಂದು ಸಮಸ್ಯೆಗೆ ನೇರ ಕಾರಣ ಏನು?
ನೋಡಿ, 2500 ಚಿಲ್ಲರೆ ಜೀವರಾಜ್ ಅವರು ಮಾಜಿ ಸಚಿವರು ಶಾಸಕರು ಅವಧಿಯಲ್ಲಿ ಈ ತಾಲೂಕಲ್ಲಿ ಕೊಟ್ಟಿದ್ರು, ಕ್ಷೇತ್ರದಲ್ಲ, ಕೊಪ್ಪ ತಾಲೂಕಲ್ಲಿ ಎರಡು, ಇದು ದಾಖಲೆ ರೂಪದಲ್ಲಿ ಬೇಕಾದ್ರೆ ತಗೊಳ್ಬೋದು ಯಾರು ಬೇಕಾದ್ರು.
ಹ್ಮ್ ಹ್ಮ್
2500 ಚಿಲ್ಲರೆ ಹಕ್ಕುಪತ್ರಗಳನ್ನು ಕೊಟ್ಟಿದ್ದಾರೆ.
ಓಕೆ.
ಅವರು ಕೊಟ್ಟು ಹೋದಂತ ಹಕ್ಕುಪತ್ರಗಳಿಗೆ ಇಷ್ಟು ಒಂದು 94C ಮತ್ತು 94CC ಬಿಟ್ಟು ಏನು 50, 53 ಅಲ್ಲಿ ಕೊಟ್ಟರು, ಆ ಹಕ್ಕುಪತ್ರಗಳು ಅವ್ರು ಕೊಟ್ಟೋಗಿದ್ದಾರೆ. ಆದ್ರೆ ಅದಕ್ಕೆ ಇವತ್ತಿನವರೆಗೂ ಪಾಣಿ ಹಾಕೊಡ್ಲಿಲ್ಲ ಈ ಸರ್ಕಾರ ಮತ್ತು ಶಾಸಕರು.
ಅಂದ್ರೆ ಈಗಿನ ಸರ್ಕಾರ, ಈಗಿನ ಶಾಸಕರು ಎಷ್ಟು ಹಕ್ಕುಪತ್ರಗಳನ್ನ ಕೊಟ್ಟಿದ್ದಾರೆ 7.5 ವರ್ಷ ಅವಧಿಯಲ್ಲಿ?
ನನ್ನ ಪ್ರಕಾರ ಅವರು 7.5 ವರ್ಷದಲ್ಲಿ ಒಂದು 250ರಿಂದ 300 ಕೊಟ್ಟಿರ್ಬೋದು.
ಹ್ಮ್
ಆ ಸ್ಪಷ್ಟ ದಾಖಲೆ ಬೇಕಾದ್ರೆ ನಾನು ನಿಮ್ಗೆ ನಾನು ತಾಲೂಕು ಕಚೇರಿಯಿಂದ ತೆಗೆದು ನಿಮ್ಗೆ ಕೊಡಬಲ್ಲೆ.
ಹ್ಮ್
ಆದ್ರೆ ಅತಿ ಕಡಿಮೆ ನಂಬರ್ಸ್ ಅಲ್ಲಿ ಇವ್ರು ಕೊಟ್ಟಿದ್ದಾರೆ. ಮತ್ತೆ ಇವರು ಈಗ ಅಕ್ರಮ ಸಕ್ರಮ ಸಮಿತಿನ ಇವರೇ ಮಾಡ್ಬೇಕು. ಈಗ ಇವ್ರದೇ ಸರ್ಕಾರ, ಇವ್ರದೇ ಕಂದಾಯ ಮಂತ್ರಿಗಳಿದ್ದಾರೆ, ಇವರು ಮಾಡ್ಬೇಕು.
ಹ್ಮ್
ಇವ್ರು ಅದನ್ ಬಿಟ್ಟು ಇನ್ಯಾರಿಗೋ ಅದನ್ನ ನನ್ಗೂ ಅದಕ್ಕೂ ಸಂಬಂಧ ಇಲ್ಲ ಅಂತೇಳಿ ಅದಕ್ಕೆ ನಾಮಿನಿ ಮೆಂಬರ್ಗಳನ್ನ ಮಾಡ್ಬಿಟ್ಟು ಬಿಟ್ರೆ ಎಲ್ಲಿ ಕೆಲಸ ಆಗ್ತದೆ ಹೇಳಿ?
ಹ್ಮ್
ಯಾಕಂತ ಹೇಳಿದ್ರೆ ಹಾಗಲ್ಲ.
ಅನ್ನೋದು ಯೂಸ್ ಆಗಲ್ಲ ಅಂತೀರಾ? ಓಕೆ.
ಸಂವಿಧಾನಬದ್ಧವಾಗಿ ಶಾಸಕರಿಗೆ ಆ ಸರ್ಕಾರ ಅಧಿಕಾರ ಕೊಟ್ಟು, ಜನ ಅಧಿಕಾರ ಕೊಟ್ಟ ಮೇಲೆ ಇವ್ರು ಅದನ್ನ ಬೇರೆಯವರಿಗೆ ಟ್ರಾನ್ಸ್ಫರ್ ಮಾಡ್ಕೊಂಡು ನನಗೂ ಅದಕ್ಕೂ ಸಂಬಂಧ ಇಲ್ಲ ಅಂತ ಕೂತ್ಕೊಂಡ್ರೆ ಏನು ಆಗ್ತದೆ ನಾಳೆ? ಚುನಾಯಿತ ಪ್ರತಿನಿಧಿಗಳು ಅಧಿಕಾರಿಗಳಿಗೆ ಅದನ್ನ ಏನು ಕಾಯ್ದೆ ಖಾತ್ಲೆಗಳಲ್ಲಿ ಸಮಸ್ಯೆಗಳಿದೆ ಅದನ್ನು ವಿಧಾನ ಸಭೆಯಲ್ಲಿ, ವಿಧಾನಮಂಡಲದ ಅಧಿವೇಶನಗಳಲ್ಲಿ ಮಂಡನೆ ಮಾಡಿ ಕಾನೂನು ತಿದ್ದುಪಡಿ ತಂದು ಇಲ್ಲಿ ಹಕ್ಕುಪತ್ರ ಕೊಟ್ಟಿರೋದಕ್ಕೆ ಪಾಣಿ ಹಾಕೊಡ್ಬೇಕು. ಇನ್ನೇನು ಮುಂದೆ ಈಗ ಕೃಷಿ ಮಾಡ್ಕೊಂಡಿದ್ದಾರೆ, ಅದಕ್ಕೆ ಹಕ್ಕುಪತ್ರ ಕೊಡಬೇಕು. ಮಲೆನಾಡಿನಲ್ಲಿ ರೈತರು ಇವತ್ತು ಬದುಕು ಕಟ್ಕೊಂಡಿದ್ದಾರೆ. ಎಲ್ಲೋ ಒಂದ್ ಕಡೆ ಬೇರೆ ಏನಿದೆ ಅಲ್ಲಿ ಮಲೆನಾಡಲ್ಲಿ? ಕೊಪ್ಪ, ಶೃಂಗೇರಿ ಏನಪ್ಪ ಇಂಡಸ್ಟ್ರೀಸ್ ಇಲ್ಲ, ಯಾವ್ದು ರೈಲ್ವೆ ಇಲ್ಲ ಅಥವಾ ವಿಮಾನ ಇಲ್ಲ. ಇಲ್ಲಿ ಏನಿದ್ರು ಗದ್ದೆ, ಕಾಫಿ, ಏನೋ ಸಣ್ಣ ಪುಟ್ಟ ಟೀ ತೋಟ, ಅಲ್ಲಿ ಇಲ್ಲಿ ಕೆಲಸ ಮಾಡ್ಕೊಂಡು ಏನೋ ಸ್ವಲ್ಪ ಜಾಗಗಳನ್ನು ಮಾಡ್ಕೊಂಡು ಬದುಕು ಕಟ್ಕೊಂಡು ಜೀವನ ಮಾಡ್ತಾ ಇದ್ದಾರೆ. ನೀವು ಅದಕ್ಕೆ ಬೇಕಾಗಿರುವಂತ ಮೂಲಭೂತ ದಾಖಲೆಗಳನ್ನೇ ನೀವು ಕೊಡ್ಲಿಲ್ಲ ಅಂತ ಹೇಳಿದ್ರೆ ಇವತ್ತು ಬ್ಯಾಂಕ್ಗಳಲ್ಲಿ ಲೋನ್ ಸಿಗೋದಿಲ್ಲ, ಅಥವಾ ನಿಮ್ಗೆ ಯಾವುದೇ ಒಂದು ಕರೆಂಟೋ ಇನ್ನೊಂದು ಏನ್ ತಗೋಬೇಕಂತ ಹೇಳಿದ್ರು ಆಗೋದಿಲ್ಲ. ಹಾಗಾಗಿ ದಾಖಲೆ ಕೊಡ್ಬೇಕು. ದಾಖಲೆ ಕೊಡ್ಬೇಕು, ಯಾರು ಕೊಡ್ಬೇಕು? ನಮ್ಮ ಸಂವಿಧಾನಬದ್ಧವಾಗಿ ಸರ್ಕಾರ ಅದು ಯಾವುದೇ ಸರ್ಕಾರ, BJP ಇರ್ಲಿ, congress ಇರ್ಲಿ, ಇನ್ನೊಂದಿರ್ಲಿ, ಆ ಯಾವ ಯಾವ ಸಂದರ್ಭದಲ್ಲಿ ಯಾವ ಸರ್ಕಾರಗಳಿದಾವೆ ಆ ಸರ್ಕಾರ ಕೊಡ್ಬೇಕು. ಆ ಸರ್ಕಾರದವರೇ ನನಗೂ ಇದಕ್ಕೂ ಸಂಬಂಧ ಇಲ್ಲ ಅಂತೇಳಿ, ಆ ಚುನಾಯಿತ ಪ್ರತಿನಿಧಿ ನನಗೂ ಇದಕ್ಕೂ ಸಂಬಂಧ ಇಲ್ಲ ಸುಮ್ಮನೆ ಕುತ್ಕೊಂಡ್ಬಿಟ್ರೆ.
ಆದ್ರೆ ಎಲ್ಲ ಸಮಸ್ಯೆಗಳಿದ್ರು ಕೂಡ ಎಲ್ಲೋ ಒಂದ್ ಕಡೆ ಬಿಜೆಪಿ ಹಕ್ಕುಪತ್ರಗಳ ಕುರಿತಾಗಿ ಎಲ್ಲೂ ಕೂಡ ಹೋರಾಟ ಮಾಡಿ ಕಂಡು ಬರ್ತಾ ಇಲ್ಲ, ಅಥವಾ ಇನ್ಯಾವುದೋ ಆನೆ ದಾಳಿ ಕುರಿತಾಗಿ ಯಾರಾದ್ರೂ ಎಲ್ಲಾದ್ರೂ ದಾಳಿ ಆದಾಗ ಹೋಗಿ ಧ್ವನಿ ಎತ್ತರ ಬಿಟ್ರೆ ಸಮಸ್ಯೆಗಳಾಯ್ತು, ಅಥವಾ ಆನೆಗಳು ಬಂದಾಗ ಎಲ್ಲೂ ಕೂಡ ಬಿಜೆಪಿ ಹೋಗಲ್ಲ. ಬಿಜೆಪಿ ನಾಯಕರು ವಿರೋಧ ಪಕ್ಷವಾಗಿ ಯಾಕೆ ಇಷ್ಟೊಂದು ನಿರ್ಲಕ್ಷ್ಯ ಧೋರಣೆ ಬಿಜೆಪಿ ಅವ್ರದ್ದು?
ನೋಡಿ, ನಿಮ್ಮ ಪ್ರಶ್ನೆಗೆ ನನ್ನ ಹತ್ರ ನಮ್ಮ ಲೋಕಸಭಾ ಸದಸ್ಯರಂತ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು ಎಲ್ಲ ಎಲ್ಲಿ ಆನೆ ದಾಳಿ ಆಗಿದೆ ಅಲ್ಲೆಲ್ಲ ಭೇಟಿ ಕೊಟ್ಟಿದ್ದಾರೆ. ಒಂದ್ ನಿಮಿಷ ತಡೀರಿ ತಡೀರಿ ತಡೀರಿ, ನಾನು ಮುಗಿಸ್ತೀನಿ, ಒಂದ್ ನಿಮಿಷ ಸರ್.
ಒಂದು ನಿಮಿಷ ಹೇಳ್ತೀನಿ. ಶೃಂಗೇರಿ ಕ್ಷೇತ್ರದಲ್ಲಿ 9 ತಿಂಗಳಿನಲ್ಲಿ 5 ಜನ ಆನೆ ದಾಳಿಗೆ ಸಾವನ್ನಪ್ಪುತ್ತಾರೆ.
ಹೌದು,
ಒಂದು ಮನೆಗಾದ್ರೂ ನಿಮ್ಮ ಸಂಸದರು ಭೇಟಿ ಕೊಟ್ಟಿದ್ದಾರಾ?
ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ.
ಯಾರ ಮನೆಗೆ ಎಲ್ಲಿ ಭೇಟಿ ಕೊಟ್ಟಿದ್ದಾರೆ?
ದಾಖಲೆ ಸಮೇತ ನಿಮಗೆ ಕೊಡ್ತೇನೆ, ಬೇಕಾದ್ರೆ ದಾಖಲೆ ಸಮೇತ ನಿಮಗೆ ಕೊಡ್ತೇನೆ. ಯಾಕಂದ್ರೆ ನಾನು
ಅದು ನನ್ನ ಚಾನೆಲ್ ನಲ್ಲೇ ವರದಿ ಪ್ರಕಟವಾದ ನಂತರ ಶೃಂಗೇರಿ ಕ್ಷೇತ್ರದಲ್ಲಿ 7 ಜನ ಸತ್ತರು, ಸಂಸದರು ಬಂದಿಲ್ಲ ಅಂತ ಸುದ್ದಿ ಪ್ರಕಟವಾದ ನಂತರ 2 ಮನೆಗೆ, ಒಂದು ಶಮಿತಾ ಅವರ ಮನೆಗೆ, ಇನ್ನೊಬ್ರು ಆಟೋ ಮೇಲೆ ಏನು ವೆಹಿಕಲ್ ಹೋಗೋ ಸಂದರ್ಭದಲ್ಲಿ ಹರೆ ಬಿದ್ದು ಮೃತವನ್ನು ಅವ್ರ ಮನೆಗೆ ವಿಸಿಟ್ ಮಾಡಿದ್ದಾರೆ. ಬಿಟ್ರೆ ಆನೆಯಿಂದ ದಾಳಿ ಪಟ್ಟಿರುವಂತಹ 5 ಮನೆಗಳಿಗೂ ಕೂಡ ಸಂಸದರು ಭೇಟಿಯನ್ನು ಕೊಟ್ಟಿಲ್ಲ.
ನಿಮ್ಮ ಪ್ರಶ್ನೆ ಸರಿ ಇದೆ, ಆದ್ರೆ ಉಡುಪಿ ಕರ್ನಾಟಕದಲ್ಲಿ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರ ಅತಿ ದೊಡ್ಡ ಕ್ಷೇತ್ರ, ಭೌಗೋಳಿಕವಾಗಿ ದೊಡ್ಡ ಕ್ಷೇತ್ರ. ಹಾಗಾಗಿ ಇಲ್ಲಿ ಯಾರೇ ಸಂಸದರಾದ್ರೂ ನಾವು ನಮ್ಗೆ ಆಸೆ ಇದೆ ಅವ್ರು ದಿನ ಇಲ್ಲೇ ಇರ್ಲಿ, ತಿಂಗಳೆಲ್ಲ ಇಲ್ಲೇ ಇರ್ಲಿ ಅಂತ. ಯಾಕಂದ್ರೆ ಆ ಲೋಕಸಭಾ ಸದಸ್ಯರಿಗೆ ಅವ್ರದ್ದು ಇಲ್ಲಿಂದ ಅಲ್ಲಿ ಹೋಗಿ ಅಲ್ಲಿ ಕೆಲಸ ಮಾಡೋದು, ಮತ್ತೆ ಈ ಕ್ಷೇತ್ರವನ್ನು ಓಡಾಡೋದು, ಎಲ್ಲಾ ಸರ್ಕಾರಿ ಕಾರ್ಯಕ್ರಮಗಳನ್ನ ಅಟೆಂಡ್ ಮಾಡೋದು, ಖಾಸಗಿ ಕಾರ್ಯಕ್ರಮಗಳನ್ನ ಅಟೆಂಡ್ ಮಾಡೋದು ಬೇರೆ ಅವರಿಗೆ ಸಮಯ ಸಾಕಾಗೋದಿಲ್ಲ. ಅದು ಯಾರೇ ಸಂಸದರು, ಬಟ್ ಅವ್ರಿಗಿರೋ ಸಮಯದಲ್ಲಿ ಪ್ರಾಮಾಣಿಕವಾಗಿ ಈ ಕ್ಷೇತ್ರ ಉಡುಪಿ ಚಿಕ್ಕಮಗಳೂರು ಕ್ಷೇತ್ರ ಇವತ್ತಿನವರೆಗೂ ಕೆಲಸ ಮಾಡ್ತಾ ಇದ್ದಾರೆ. ಈಗ ಮಾಡಿರೋದು ನಾನು ಇಲ್ಲ ಅಂತ ಹೇಳಿದ್ರೆ ಅದು ತಪ್ಪಾಗ್ತದೆ. ಹಾಗಾಗಿ 100% ಅವ್ರದ್ದು ಏನ್ ಕರ್ತವ್ಯ ಇದೆ ನಿಭಾಯಿಸ್ತಾ ಇದ್ದಾರೆ. ಮತ್ತೆ ಜೀವರಾಜ್ ಅವರು ಇದ್ರ ಜೊತೆಯಲ್ಲಿ ನಿಜವಾಗ್ಲೂ ನಾನು ಹೇಳ್ತೀನಿ, ಅವರು ಸೋತಿದ್ರು ಸಹ, 2 ಬಾರಿ ಸೋತಿದ್ರು ಸಹ ಎಲ್ಲ ಆನೆ ಸತ್ತ ಆನೆಯಿಂದ ದಾಳಿಯಾದಂತ ವ್ಯಕ್ತಿಗಳ ಮನೆಗೂ ಭೇಟಿ ಕೊಟ್ಟಿದ್ದಾರೆ. ಆ ಹೋರಾಟಗಳಲ್ಲೂ ಸಕ್ರಿಯವಾಗಿ ನಿಂತ್ಕೊಂಡಿದ್ದಾರೆ ಅವರು. ಯಾಕಂದ್ರೆ ನಾನು ಕೂಡ ಅವ್ರ ಜೊತೆಗೆ ಹೋಗಿದ್ದೀನಿ, ಮೀಡಿಯಾದಲ್ಲೂ ಕೂಡ ಎಲ್ಲವನ್ನು ಗಮನಿಸಿದ್ದೀನಿ. ಮತ್ ನಮ್ಮ ಪಾರ್ಟಿ ಎಲ್ಲ ತಾಲೂಕು ಅಧ್ಯಕ್ಷರುಗಳು, ಮೂರು ತಾಲೂಕಿನ ಅಧ್ಯಕ್ಷರುಗಳು, ಪದಾಧಿಕಾರಿಗಳು ಹೋಗಿದ್ದಾರೆ. ಹಾಗಂತ ನಾವೇನು ಅದೇನು ಆ ಆನೆ ದಾಳಿ ಆಯ್ತು ಅಂತ ಅಲ್ಲಿ ನಾವೇನು ಸಮಾವೇಶ ಮಾಡಕ್ ಬರೋದಿಲ್ಲ. ನಮ್ಮ ಪಕ್ಷದ ಕಾರ್ಯಕರ್ತರು, ನಾಯಕರು, ನಮ್ಮ ಲೀಡರ್ಸ್ ಏನು ಅಲ್ಲಿ ಹೋಗಿ ಪ್ರತಿಭಟನೆಗಳನ್ನ ಮಾಡಬೇಕು, ಹೋರಾಟ ಮಾಡಬೇಕು, ಆನೆಯಿಂದ ಸತ್ತಂತ ಕುಟುಂಬದವರಿಗೆ ಆತ್ಮಸ್ಥೈರ್ಯ ತುಂಬಬೇಕು, ಅವೆಲ್ಲವನ್ನು ಪ್ರಾಮಾಣಿಕವಾಗಿ ಮಾಡಿದ್ದಾರೆ.
ಓಕೆ, ಅದರ ಜೊತೆಯಲ್ಲಿ ಇನ್ನೊಂದು ಪ್ರಮುಖವಾಗಿ ಸಮಸ್ಯೆ ಕಂಡುಬರುವಂತದ್ದು ಆ ರಸ್ತೆಯ ಸಮಸ್ಯೆ. ಆ ರಸ್ತೆ ಸಮಸ್ಯೆ ಅತ್ಯಂತ ಹೇರಳವಾಗಿರುವಂತದ್ದು. ಅದು ಎಲ್ಲಾ ಕಡೆ ಕೂಡ ಕೊಪ್ಪ, ಶೃಂಗೇರಿ, NR ಪುರ ಎಲ್ಲಾ ಭಾಗದಲ್ಲೂ ಕೂಡ ರಸ್ತೆ ಸಮಸ್ಯೆ ದಿನದಿಂದ ದಿನಕ್ಕೆ ಗುಂಡಿಗಳು ಹೆಚ್ಚಳವಾಗಿ. ಆದ್ರೆ ಬಿಜೆಪಿ ರಸ್ತೆ ವಿಚಾರವಾಗಿಯೂ ಕೂಡ ಕೊಪ್ಪ ತಾಲೂಕಿನ ಬಿಜೆಪಿ ಇದುವರೆಗೂ ಹೋರಾಟವನ್ನ ಮಾಡಿಲ್ಲ. ಹರಂದೂರು ಗುಣವಂತೆ ಭಾಗದಲ್ಲಿ ಒಂದು ಹೋರಾಟವನ್ನ ಮಾಡಿದ್ರು ವಿನಃ ಬೇರೆ ಎಲ್ಲೂ ಕೂಡ ಹೋರಾಟವನ್ನ ಮಾಡಿಲ್ಲ. ಯಾಕೆ ಇಷ್ಟೊಂದು ನಿಷ್ಕ್ರಿಯ ಸ್ಥಿತಿಗೆ ಹೋಗಿದೆ ಬಿಜೆಪಿ?
ನೋಡಿ, ನಾವು ಹೋರಾಟವನ್ನು ಮಾಡಿದೀವಿ, ಮೀಡಿಯಾದಲ್ಲೂ ನಿಮ್ ಮೀಡಿಯಾದಲ್ಲೂ ಹಿಂದೆ ಹೇಳಿದೀವಿ, ಬೇರೆ ಮೀಡಿಯಾದಲ್ಲೂ ಹೇಳಿದೀವಿ,
ಅದೇ ಹೇಳುದಲ್ಲ, ಗುಣವಂತೆಯಲ್ಲಿ ಮಾಡಿದಂತ ಒಂದು ಹೋರಾಟ ಬಿಟ್ರೆ ಕೊಪ್ಪ ತಾಲೂಕಿನ ಬೇರೆ ಎಲ್ಲಿ ಮಾಡಿದ್ದಾರೆ ಕೊಪ್ಪ ಬಿಜೆಪಿ?
ಮಾಡಿದೀವಿ. ಇಡೀ ರಾಜ್ಯದಲ್ಲಿ ಈಗಾಗಲೇ 15 ದಿವಸದಿಂದ ಇಡೀ ರಾಜ್ಯದಲ್ಲಿ ಎಲ್ಲೆಲ್ಲಿ ರಸ್ತೆಗಳು ಹಾಳಾಗಿದ್ದಾವೆ, ಎಲ್ಲ ಬಾಳೆ ಗಿಡವನ್ನು ನಟ್ಟು ಪ್ರತಿಭಟನೆ ಮಾಡುವಂತ ಕೆಲಸವನ್ನು ಪಕ್ಷದ ಕಾರ್ಯಕರ್ತರು ಮಾಡಿದ್ದಾರೆ, ನಾವು ಮಾಡಿದ್ದೀವಿ. ಆಮೇಲೆ ಈ ಕ್ಷೇತ್ರದ ಶಾಸಕರನ್ನು ಎಚ್ಚರಿಸುವಂತ ಕೆಲಸ ಮಾಡಿದ್ವಿ. ಈಗಾಗಲೇ ನಾನು ಯಾವ್ದೋ ಒಂದು ಮೀಡಿಯಾದಲ್ಲಿ ನೋಡಿದೆ, ನಿನ್ನೆ ಅಲ್ಲ ಮೊನ್ನೆ ಮೂಡಿಗೆರೆನಲ್ಲಿ ಒಂದು ಟ್ರೈನ್ ಅಲ್ಲಿಗೆ 2 ಜನ ಅಂಗನವಾಡಿ ಟೀಚರ್ಸ್ಗಳು ರಸ್ತೆ ಗುಂಡಿ ತಪ್ಸೋತಿಗೆ ಹೋಗಿ ಗುಂಡಿಯಲ್ಲಿ ಬಿದ್ದು 2 ಜನ ಡೆತ್ ಆಗಿದ್ದಾರೆ. ಅದಕ್ಕೆ ಪರಿಹಾರ ಕೊಡ್ಬೇಕಂತ ತಹಸೀಲ್ದಾರ್. ಟೋಟಲಿ ಏನಾಗಿದೆ ನೋಡಿ, ಈ ರಾಜ್ಯದಲ್ಲಿ ರಾಜ್ಯ ಹೆದ್ದಾರಿಗಳು ಏನಿದಾವೆ, ಸ್ಟೇಟ್ ಹೈವೇಗಳು ಸಂಪೂರ್ಣವಾಗಿ ಬಿಜೆಪಿ ಗೌರ್ಮೆಂಟ್ ಇರೋತ್ತಿಗೆ ಏನ್ ರೋಡ್ಗಳಾಯ್ತು ಅದು ಇಷ್ಟು ಬಿಟ್ರೆ, ಆಮೇಲೆ ಈ ಗೌರ್ಮೆಂಟ್ ಬಂದ್ಮೇಲೆ ಬರೀ ಪ್ಯಾಚ್ ಹಾಕಿದ್ ಬಿಟ್ರೆ ಹೊಸ ರಸ್ತೆಗಳನ್ನ ನಿರ್ಮಾಣ ಮಾಡಿಲ್ಲ.
ಅಲ್ಲ, ನಿಮ್ದೇ ಬೋರ್ಡ್ ಇರುವಂತಹ ಕೊಪ್ಪ ಪಟ್ಟಣ ಪಂಚಾಯತಿ ನಿಮ್ದೇ ಬೋರ್ಡ್ ಇದೆ ಕಳೆದ ಒಂದು 20 ವರ್ಷಗಳಿಂದ. ಆದ್ರೆ ಕೊಪ್ಪ ಪಟ್ಟಣದ ರಸ್ತೆ ದುರವಸ್ಥೆ ಹೆಂಗಾಗಿದೆ, ದುಸ್ಥಿತಿ ಹೇಗೆ ಇದು? ಕೊಪ್ಪ ಪಟ್ಟಣದ ಕೊಪ್ಪದ welcome gate ನಿಂದ ಹಿಡಿದು ಕೊಪ್ಪದ ಬಸ್ ಸ್ಟ್ಯಾಂಡ್ ವರೆಗೆ ಕೊಪ್ಪದ ರಸ್ತೆಯ ದುಸ್ಥಿತಿ ಹೇಗಾಗಿದೆ?
ಪಟ್ಟಣದಲ್ಲಿ
ನಿಮ್ದೇ ಬೋರ್ಡ್ ಇರುವಂತದ್ದು. ಹಾಗಾದ್ರೆ ಕೊಪ್ಪ ಪಟ್ಟಣ ಪಂಚಾಯತಿಯಲ್ಲಿ ಆಡಳಿತ ನಡೆಸ್ತಿರುವಂತಹ ಬಿಜೆಪಿ ಬೋರ್ಡ್ ಅವರು ಕಣ್ಮುಚ್ಚಿ ಕುಳಿತಿದ್ದಾರೆ. ಹಾಗಾದ್ರೆ
ನೋಡಿ, ನೀವು ಹೇಳಿದ್ದು ಕೊಪ್ಪ ಪಟ್ಟಣ ಪಂಚಾಯತಿ ಬಿಜೆಪಿ ಅಧಿಕಾರ ಇದೆ, ಸರಿ, ನಾನು ಒಪ್ಕೊಳ್ತೀನಿ, ಇಲ್ಲ ಅಂತ ಹೇಳಲ್ಲ. ಪಟ್ಟಣ ಪಂಚಾಯತಿಗೆ, ಗ್ರಾಮ ಪಂಚಾಯತಿಗೆ, ಜಿಲ್ಲಾ ಪಂಚಾಯತಿಗಳಿಗೆ ಒಂದಷ್ಟು ಕಂಡೀಷನ್ಸ್ ಬರ್ತವೆ. ಸ್ಟೇಟ್ ಹೈವೇಗಳನ್ನ ಇಂಥವ್ರು ಮಾಡ್ಬೇಕು, ನ್ಯಾಷನಲ್ ಈಗ ಅದು ಇದಕ್ಕೆ ಸ್ಟೇಟ್ ಹೈವೇಗೆ ಸೇರುತ್ತೆ. ಯಾವುದು ನೀವು ಹೇಳ್ತಿರೋದು ಮೇಲಿನಪೇಟೆ ಟೋಲ್ ಗೇಟು, ಅದನ್ನ ಯಾರು ಮಾಡುವ? ಅದು ಶಾಸಕರು PWD control ಬರ್ತದೆ, ಅದು ಪಟ್ಟಣ ಪಂಚಾಯತಿಗೆ ಬರೋದಿಲ್ಲ. ಪಟ್ಟಣ ಪಂಚಾಯತಿ ಅದ್ರ ಆಚೆ ಈಚೆ ಏನಾದ್ರೂ ಇಂಟರ್ಲಾಕ್ ಹಾಕೋದು, ಸಣ್ಣ ಪುಟ್ಟ ಡ್ರೈನ್ ಗಳನ್ನ ಅದನ್ನ ಮಾಡೋದು ಮಾಡ್ಬೋದು. ಆ ಮೇನ್ ರೋಡ್ ಅನ್ನ ಮಾಡ್ಬೇಕಾಗಿರೋದು PWD ಅವ್ರು ಮಾಡ್ಬೇಕು. ಅದು ಶಾಸಕರ PWD ಯಾರು ಕಂಟ್ರೋಲ್ ಬರುತ್ತೆ? ಶಾಸಕರ ಕಂಟ್ರೋಲ್ಗೆ ಬರುತ್ತೆ. ಆಮೇಲೆ ಇವತ್ತು ನೀವು ನೋಡ್ತಾ ಇದ್ದೀರಿ, ಕೊಪ್ಪ ಟು ಜೈಪುರ, ಬಾಳೆಹೊನ್ನೂರು, ಚಿಕ್ಕಮಂಗ್ಳೂರು ಹೋಗ್ಲಿಕ್ಕಿಲ್ಲ, ಅದು ಕೂಡ ಸ್ಟೇಟ್ ಹೈವೇಗೆ ಸೇರುತ್ತೆ. ಇವತ್ತು ನೀವು ಸುಮ್ಮನೆ ಒಂದು ಉದಾಹರಣೆಗಳು, ಶಿವಮೊಗ್ಗ ಟು ಹೀಗೆ ಮಂಗಳೂರು ಇದೆ, ಶೃಂಗೇರಿ, ತೀರ್ಥಹಳ್ಳಿ ನ್ಯಾಷನಲ್ ಹೈವೇಗಳಿದೆ, ಅವೆಲ್ಲವೂ ಕೂಡ ಒಂದು ಕಂಡೀಷನ್ ನೀಟಾಗಿದ್ದಾವೆ. ಸ್ಟೇಟ್ ಹೈವೇಗಳು ಹಾಳಾಗಿದ್ದಾವೆ. ಯಾಕೆ ಹಾಳಾಗಿದ್ದಾವೆ ಅಂತ ಹೇಳಿದ್ರೆ ಇವರು ಮೇಂಟೆನೆನ್ಸ್ ಕರೆಕ್ಟ್ ಆಗಿಲ್ಲ. ಈಗ ಯಾವುದೇ ರಸ್ತೆಗಳಾದ್ರೂ ಕೂಡ ಮಲೆನಾಡಲ್ಲಿ ಕೂಡ ಮಳೆ ಬರ್ತದೆ, ಆ ರಸ್ತೆಗಳು ಹೋಗ್ತದೆ. ಆದ್ರೆ ಹಿಂದಿನ ಒಂದು ಕ್ವಾಲಿಟಿ ರಸ್ತೆಗಳನ್ನು ಮಾಡ್ತಾ ಇದ್ರು. ಇವತ್ತು ಆ ರಸ್ತೆಗಳು ಕ್ವಾಲಿಟಿ ಇಲ್ಲ, ಪ್ಯಾಚ್ ಈಗೆಲ್ಲ ಮೊನ್ನೆನೂ ಕೂಡ ಹೇಳಿದ್ ನೋಡಿದೆ ನಾನು, ಅಲ್ಲಿ ಶಾಸಕರು ಹೇಳ್ತಾರೆ ಈಗ ಮಳೆ ಬರ್ತಾ ಇದೆ, ಪ್ಯಾಚ್ ಹಾಕ್ಬೇಕು, ಹಾಕ್ತೀವಿ, ಮಳೆ ಬಿಟ್ಟು ಕೂಡಲೇ ಪ್ಯಾಚ್ ಹಾಕಿದ್ರೆ ಆಗಲ್ಲ. ನಾವು ಕೇಳ್ತಾರೆ ಹೊಸದಾಗಿ ರಸ್ತೆ ಮಾಡಿಕೊಡಿ, ಹೊಸ ರಸ್ತೆಗಳನ್ನೇ ಮಾಡಿಕೊಡಿ ಅಂತ. ಪ್ಯಾಚ್ ಹಾಕಿದ್ರೆ ಮತ್ತೆ ಜೂನ್ ಅಲ್ಲಿ ಮಳೆ ಬೆಚ್ಚಕ್ರೆ ಮತ್ತೆ ಅದು ಕಿತ್ತೋಗ್ತದೆ, ಏನು ಉಪಯೋಗ ಅದರಿಂದ? ಮತ್ತೆ ಇವತ್ತು ನೋಡಿ ಶಿವಮೊಗ್ಗ ಹೋಗಕ್ಕಾಗ್ತಿಲ್ಲ. ಹಿಂದೆ 1 ಗಂಟೆಲಿ ಶಿವಮೊಗ್ಗಕ್ಕೆ ಹೋಗ್ತಾ ಇದ್ರು, ಇವತ್ತು 2 ಗಂಟೆಗೂ ಶಿವಮೊಗ್ಗಕ್ಕೆ ಹೋಗ್ತಾ ಇಲ್ಲ. ಪೇಷಂಟ್ಗಳನ್ನ ಆಂಬುಲೆನ್ಸ್ ಡ್ರೈವರ್ಗಳು ಮೊನ್ನೆ ಹೇಳ್ತಾ ಇದ್ರು, ಪೇಷಂಟ್ಗಿಂತ ನಮ್ದೇ ಹೊಟ್ಟೆ ಉರಿತದೆ, ಏನಂದ್ರೆ ಆ ವೆಹಿಕಲ್ ತಗೊಂಡೋಗ್ಲಿಕ್ಕೆ ಆಗೋದಿಲ್ಲ. ಸಂಪೂರ್ಣ ಕ್ಷೇತ್ರದಲ್ಲಿ ಎಲ್ಲಾ ಕಡೆ ರಸ್ತೆಗಳು ಹಾಳಾಗಿದ್ದಾವೆ. ಹಾಗಾಗಿ ನಾನು ಮೊನ್ನೆ ಯಾವ್ದೋ ಸೋಷಿಯಲ್ ಮೀಡಿಯಾದಲ್ಲಿ ಹೇಳಿದ್ದೆ, ಈ ಈಶ್ವರ್ ಖಂಡ್ರೆ ಅವರಿಗೆ ಆನೆ ಹಿಡಿಲಿಕ್ಕೆ ಮನವಿ ಕೊಟ್ಟರು, ಹಾಗೆ ಇನ್ನೂ ಒಂದು ಮನವಿ ಕೊಟ್ಟು ಬನ್ನಿ ಅಂತ. ಯಾಕಂದ್ರೆ ಆನೆ ಓಡಾಡಿಬಿಟ್ಟು ನಮ್ಮ ಕ್ಷೇತ್ರದಲ್ಲಿ ಎಲ್ಲ ರಸ್ತೆಗಳು ಹಾಳಾಗೋಗ್ಬಿಟ್ಟಿದ್ದಾವೆ. ಈ ಆನೆಯಿಂದ ರಸ್ತೆಗೂ ಒಂದು ಸಮಸ್ಯೆ ಆಗಿದೆ. ಹಾಗಾಗಿ ಅವ್ರ ಕಡೆಯಿಂದ ಅದಕ್ಕೂ ಒಂದು ಉಪಯೋಗ ಆಗ್ಲಿ ಅಂತ ಅದು ನನ್ನ ಮನವಿ ಕೊಟ್ಟು ಬನ್ನಿ ಅಂತ ಹೇಳಿದ್ದೆ. ಏನ್ ಮಾಡಿದ್ರು ಅಂತ ಗೊತ್ತಿಲ್ಲ ನಮ್ಗೆ. ನೀವು ಪತ್ರಕರ್ತರು ಕೂಡ ಕ್ಷೇತ್ರದ ಶಾಸಕರಿಗೆ, ಸಂಬಂಧಪಟ್ಟ ಅಧಿಕಾರಿಗಳಿಗೆ ಪ್ರಶ್ನೆ ಕೇಳಬೇಕು. ಯಾಕಂತ ಹೇಳಿದ್ರೆ ಇದು ಮೂಲಭೂತ ಸೌಕರ್ಯ ಸಾರ್ವಜನಿಕವಾಗಿ.
ಪತ್ರಕರ್ತ ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ. ಅಲ್ಲ, ಒಂದ್ ನಿಮಿಷ ನಿಮಿಷ, ಪತ್ರಕರ್ತ ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ, ವರದಿಗಳನ್ನ ಮಾಡ್ತಾ ಇದ್ದಾರೆ. ಎಲ್ಲ ಪತ್ರಕರ್ತ ಹಲವಾರು ವರದಿಗಳನ್ನ ಮಾಡಿದ್ದಾರೆ. ವಿರೋಧ ಪಕ್ಷವಾಗಿ ಬಿಜೆಪಿ ಕಣ್ಮುಚ್ಚಿಕೊಳ್ತಿದ್ಯಾ ಹಾಗಾದ್ರೆ ಕ್ಷೇತ್ರದಲ್ಲಿ?
ಯಾವ ಕಾರಣಕ್ಕೂ ಕಣ್ಮುಚ್ಚಿ ಕುಳಿತಿಲ್ಲ. ನಾವು ನಮ್ಮ ಹೋರಾಟಗಳನ್ನ ಮಾಡಿಯೇ ಮಾಡ್ತೇವೆ. ಹಿಂದಿನಿಂದ ಹೋರಾಟ ಮಾಡ್ಕೊಂಡೇ ಬಂದೆ, ಮುಂದೆನೂ ಮಾಡ್ತೇವೆ.
ಅಲ್ಲ, ಚುನಾವಣೆ ಟೈಮಲ್ಲಿ ಹೋರಾಟ ಮಾಡೋದು ಬೇರೆ, ಸಮಸ್ಯೆಗಳಿದ್ದಾಗ ಹೋರಾಟ ಮಾಡೋದು ಬೇರೆ.
ಚುನಾವಣೆಗಿಲ್ಲ. ಭಾರತೀಯ ಜನತಾ ಪಾರ್ಟಿ ಬಿಜೆಪಿ ಯಾವತ್ತು ಹೋರಾಟದಿಂದನೇ ಬಂದಂತ ಪಾರ್ಟಿ. ಹಾಗಾಗಿ ಮುಂದೆನೂ ಹೋರಾಟದಲ್ಲಿ ನಾವು ಮಾಡ್ತೇವೆ.
ಅದು ಚುನಾವಣಾ ರಾಜಕೀಯದ ಹೋರಾಟನ?
ಅದ್ ಯಾರ್ ಇಲ್ಲ ಇಲ್ಲ, ಚುನಾವಣೆ ಅದೊಂದು ಪ್ರಜಾಪ್ರಭುತ್ವ ದೇಶ.
ಚುನಾವಣಾ ರಾಜಕೀಯದ ಹೋರಾಟನ?
ಚುನಾವಣೆ ಬರ್ತದೆ ಹೋಗ್ತದೆ. ಚುನಾವಣೆ ಒಂದ್ ಯಾವ್ದೋ ಒಂದು ಚುನಾವಣೆ, ಒಂದೇ ಚುನಾವಣೆ, ಈಗ ನಾಳ್ದು ಯಾವ್ದೋ ಒಂದು ಚುನಾವಣೆ ಬಂದದ, ಆ ಚುನಾವಣೆನೇ ನಮ್ಗೆ ಎಂಡ್ ಅಲ್ಲ ನಮ್ಮ ಪಾರ್ಟಿಗೆ. ಅಂತ ಚುನಾವಣೆ 100 ಬರ್ತದೆ, 100 ಚುನಾವಣೆ ಎದುರಿಸ್ತಾ ಹೋಗ್ತೀವಿ. ಸೋಲು ಗೆಲುವು ಸಹಜ, ಏನು ಮಾಡ್ಲಿಕ್ಕಾಗಲ್ಲ.
ಓಕೆ ಓಕೆ ಜಗದೀಶ್ ಅವರೇ, ಅದರ ಜೊತೆಲಿ ಇತ್ತೀಚೆಗೆ ಒಂದು ಎಲೆಕ್ಷನ್ ಪಿಟಿಷನ್ ವಿಚಾರ, ಹಾಗೆ ಲೋಕಾಯುಕ್ತ ದಾಳಿ ವಿಚಾರ, ಲೋಕಾಯುಕ್ತ ಕಂಪ್ಲೇಂಟ್ ಕೊಟ್ಟ ವಿಚಾರ, ಜನಪ್ರತಿನಿಧಿಯಲ್ಲಿ FIR ಹಾಕುವಂತ ವಿಚಾರ, ಎಲ್ಲ ವಿಚಾರಗಳು ದೊಡ್ಡ ಮಟ್ಟದಲ್ಲಿ ಕ್ಷೇತ್ರದಲ್ಲಿ ಚರ್ಚೆ ಆಗಿರುವಂತದ್ದು.
ಹ್ಮ್ ಹ್ಮ್ ಹ್ಮ್
ನಿಮಗೆ ಏನ್ ನಿರೀಕ್ಷೆ ಇಟ್ಕೊಂಡಿದ್ರಿ? ಏನು ಕೋರ್ಟ್ ಎಲೆಕ್ಷನ್ ಪಿಟಿಷನ್ ಏನ್ ಏನು ಹಾಕಿದ್ದಾರೆ, ಇದ್ರ ಕುರಿತಾಗಿ ಏನ್ ನಿರೀಕ್ಷೆ ಇಟ್ಕೊಂಡಿದ್ದೀರಾ ನೀವು?
ಹ್ಮ್ ನನ್ನ ಅಭಿಪ್ರಾಯದ ಪ್ರಕಾರ, ನನ್ನ ತಿಳುವಳಿಕೆ ಪ್ರಕಾರ, ಏನು ಹಿಂದೆ ಒಂದು ಲೋಕಾಯುಕ್ತಕ್ಕೆ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿದ್ರು ದಿನೇಶ್ ಹೊಸೂರ್ ಅವರು, ಅದನ್ನ ವಜಾ ಮಾಡಿತ್ತು ಲೋಕಾಯುಕ್ತ. ಆಮೇಲೆ ಜನಪ್ರತಿನಿಧಿಗಳ ನ್ಯಾಯಾಲಯ ಎರಡನೇ ಈಗ ಲೋಕಾಯುಕ್ತಕ್ಕೆ ನೇರವಾಗಿ ಪ್ರಕರಣ ದಾಖಲು ಮಾಡಬೇಕು ಅಂತೇಳಿ ಆದೇಶ ಮಾಡಿದೆ. ಪ್ರಕರಣ ದಾಖಲಾಗಿದೆ, ತನಿಖೆ ನಡೀತಾ ಇದೆ. ನಾನು ನಿನ್ನೆ ನೋಡಿದೆ, ಕಾಂಗ್ರೆಸ್ಸಿನ ಮುಖಂಡರುಗಳು ಎಲ್ಲ ಕೊಪ್ಪ ಟೌನ್ ಹಾಲ್ ನಲ್ಲಿ ಸಭೆ ಮಾಡಿದ್ದಾರೆ. ಅಲ್ಲಿ ಭಾರಿ ಪದ ಬಳಕೆಗಳನ್ನ ಇವತ್ತು ಯಾವ ಲೆವೆಲಿಗೂ ನಾನು ಹೇಳ್ತಿರೋದು, ನೀವು ತಪ್ಪು ಮಾಡಿದ್ರೆ ಅಥವಾ ನೀವು ಅಕ್ರಮವಾಗಿ ಏನಾದ್ರೂ ಮಾಡಿದ್ರೆ ನ್ಯಾಯಾಲಯಕ್ಕೆ ವರದಿ ಸಲ್ಲಿಸಿ, ನಿಮ್ಮ ದಾಖಲೆಗಳನ್ನ ಕೊಡಿ. ಅದು ಬಿಟ್ಕೊಂಡು ನಿಮ್ ಕಾರ್ಯಕರ್ತನ ಒಟ್ಟಾಕೊಂಡು ನಾವು ಏನೂ ಮಾಡಿಲ್ಲ, ಅದು ಹಾಗೆ ಇದು ಹೀಗೆ, ಅವನು ಇವನು ಹಾಗೆ ಹೀಗೆ ಅಂತ ಹೇಳಿದ್ರೆ ನಾಳೆ ನೀವು ಮಾತಾಡ್ಲಿಕ್ಕೆ ಎಲ್ರಿಗೂ ಬರ್ತದೆ. ಯಾರು ನೋಡಿ, ಇದು ಪ್ರಜಾಪ್ರಭುತ್ವ ದೇಶ. ಇಲ್ಲಿ ವ್ಯಕ್ತಿ ಸ್ವಾತಂತ್ರ್ಯ, ವಾಕ್ ಸ್ವಾತಂತ್ರ್ಯ ಇದೆ ಅಂತ ಅದನ್ನು ದುರುಪಯೋಗ ಮಾಡ್ಕೊಳ್ಬಾರ್ದು. ಜೀವರಾಜ್ ಅವರು ಈ ಕ್ಷೇತ್ರದಲ್ಲಿ 3 ಬಾರಿ ಗೆದ್ದಿದ್ದಾರೆ, 1 ಬಾರಿ ಮುಖ್ಯಮಂತ್ರಿಗಳ ಕಾರ್ಯದರ್ಶಿಗಳಾಗಿ ಕೆಲಸ ಮಾಡಿದ್ದಾರೆ, 2 ಬಾರಿ ಸೋತಿದ್ದಾರೆ. ಒಂದು ಮನುಷ್ಯ ಒಂದು ಕ್ಷೇತ್ರದಲ್ಲಿ 20, 25 ವರ್ಷ, 30 ವರ್ಷ ಒಂದೇ ಪಾರ್ಟಿ ಒಳಗಡೆ ಸಾರ್ವಜನಿಕರ ಒಟ್ಟಿಗೆ ಹೋರಾಟ ಮಾಡೋದು, ಒಂದು ಸಂಬಂಧ ಇಟ್ಕೊಳ್ಳೋದು ಭಾರಿ ಒಂದು ಸಲೀಸು ವಿಚಾರ ಅಲ್ಲ. ಒಬ್ಬ ಗ್ರಾಮ ಪಂಚಾಯತ್ ಮೆಂಬರ್ಗೆ ಇವತ್ತು 50 ಜನ ಅಥವಾ ಒಂದು 100 ಜನ ಹೆಸರು ಹೇಳಲಿಕ್ಕೆ ಆಗೋದಿಲ್ಲ. ಈ ಕ್ಷೇತ್ರದಲ್ಲಿ ಮಿನಿಮಮ್ 50,000 ಜನ ಹೆಸರು ಹೇಳ್ತಾರೆ ಅವರು. ಅದು ಕೂಡ ಒಂದು ಭಗವಂತನ ಗಾಡ್ ಗಿಫ್ಟ್, ಒಂದು ಮೆಮೊರಿ ಪೇಬಲ್ ಅವ್ರಿಗೆ. ಹಾಗಾಗಿ ಒಂದಷ್ಟು ಅಭಿವೃದ್ಧಿಗಳನ್ನ ಅವರ ಅವಧಿನಲ್ಲಿ ಮಾಡಿದ್ದಾರೆ. ಹಾಗಾಗಿ ನಾನು ಹೇಳಿದ್ ಇವ್ರು ತಪ್ಪು, ಅವ್ರದ್ದು ಆಯ್ತು, ಈಗ ಇವ್ರದೇ ಸರಿ ಅಂತ ಇಟ್ಕೊಳ್ಳಿ, ಅವ್ರದೇ ತಪ್ಪು ಅಂತ ಇಟ್ಕೊಳ್ಳಿ, ನ್ಯಾಯಾಲಯಕ್ಕೆ ಕೊಡ್ಲಿ, ಅದ್ರಲ್ಲಿ ಏನಿದೆ? ಅದನ್ನ ಬಿಟ್ಕೊಂಡು ಅವ್ರು ಹಾಗೆ ಇವ್ರು ಹೀಗೆ ಅಂತ ಹೇಳಿ ಅವ್ರು ಕಳ್ಳರು ಇವ್ರು ಸುಳ್ರು. ನಾನು ಹೇಳಿ ಏಕವಚನ ಬಹುವಚನ ಪದ ಮಾಡ್ಬೇಕು. ಈಗ ಇವರು ಇವತ್ತು ಏಕವಚನ ಪದ ಬಳಕೆ ಮಾಡಿದ್ರೆ ನಾಳೆ ನಮ್ಮವರು ಮಾಡ್ತಾರೆ, ಅಲ್ಲಿಗೆ ಏನಾಗ್ತದೆ? ಎಲ್ಲರೂ ಕೂಡ ಆ ಒಂದು ಕೆಟ್ಟ ರಾಜಕೀಯ ಪದ್ಧತಿಗೆ ನಾಂದಿ ಹಾಡ್ದಂಗೆ ಆಗ್ತದೆ. ಮುಂದಿನ ಪೀಳಿಗೆಗೆ ಏನ್ ತೋರಿಸ್ತಾ ಇದ್ರಿ ಇವತ್ತು? ಹಿಂದೆಲ್ಲ ಒಂದ್ ಸಭೆ ಮಾಡಿದ್ರೆ ಅಲ್ಲೇ ಮೈಕಲ್ಲಿ ಅಷ್ಟು ದೂರ ಕೇಳ್ತಾ ಇತ್ತು. ಇವತ್ತು ನೀವು ಏನ್ ಅಲ್ಲಿ ಮಾತಾಡ್ತಾ ಇದ್ರಿ, ಇಡೀ ದೇಶಕ್ಕೆ ಹೋಗ್ತದೆ ಮೀಡಿಯಾದಲ್ಲಿ.
ಕೊನೆಯದಾಗಿ ಈಗ ಇಲ್ಲಿ ಕ್ಷೇತ್ರದಲ್ಲಿರುವಂಥ ಹಲವಾರು ಸಮಸ್ಯೆಗಳ ಕುರಿತಾಗಿ ಮಾತಾಡಿದೆ. ಈ ಎಲ್ಲ ವಿಚಾರಗಳನ್ನ ಇಟ್ಕೊಂಡು ಕೊಪ್ಪ ಬಿಜೆಪಿ ಮಂಡಲ ಮುಂದಿನ ದಿನಗಳಲ್ಲಿ ರಾಜ್ಯ ಸರ್ಕಾರ ಆಗಿರ್ಬೋದು, ಇಲ್ಲಿನ ಸ್ಥಳೀಯ ಶಾಸಕರ ವಿರುದ್ಧ ನಿಮ್ಮ ಹೋರಾಟಗಳು ಯಾವ ರೀತಿಯಾಗಿರುತ್ತೆ?
ನಮ್ಮ ರಾಜ್ಯದ ನಾಯಕರು ಮತ್ತು ಜಿಲ್ಲಾ ನಾಯಕರುಗಳು ಏನು ನಮ್ಮ ಪಕ್ಷ ಚಟುವಟಿಕೆ ಮಾಡಬೇಕು ಅಂತ ಹೇಳ್ತಾರೆ, ಅವೆಲ್ಲ ಚಟುವಟಿಕೆಗಳು ಕಾಲಕ್ಕೆ ತಕ್ಕಂತೆ ನಡೀತದೆ.
ಅಂದರೆ ರಾಜ್ಯ ಜಿಲ್ಲಾ ಬಿಜೆಪಿ ಮಾಹಿತಿ ಕೊಡದೆ ಕೊಪ್ಪ ಬಿಜೆಪಿ ಒಂದು ಚೂರು ಕೆಲಸ ಮಾಡಲ್ಲ ಹಾಗಾದರೆ?
ಹಾಗಲ್ಲ, ನಾವು ಒಂದು ರಾಜಕೀಯ ಪಕ್ಷವಾಗಿ ನಾವಾಗಿ ಇಲ್ಲಿ ಯಾವುದೇ ತೀರ್ಮಾನಗಳು ತಗೊಳಕ್ಕಾಗಲ್ಲ. ಮೇಲ್ಗಡೆಯಿಂದ ನಮ್ಗೆ ಇಂಥದ್ದು ಕಾರ್ಯಕ್ರಮ ಮಾಡಬೇಕು, ಇಂಥ ಹೋರಾಟಗಳು ಮಾಡಬೇಕು ಅಂದ್ರೆ ಅದನ್ನು ಪ್ರಾಮಾಣಿಕ ಮಾಡುವಂಥ ಎಲ್ಲ ಪ್ರಯತ್ನ ಮಾಡ್ತೇವೆ.
ಓಕೆ ಜಗದೀಶ್ ಅವರು, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ಅವರು ಕೊಪ್ಪ ಬಿಜೆಪಿ ಮಂಡಲದ ವಕ್ತಾರಾಗಿ ನಿಮ್ಮ ಒಂದು ಕಾರ್ಯಚಟುವಟಿಕೆಗಳಾಗಿರ್ಬೋದು, ಯಾವ ರೀತಿಯಾಗಿ ಜನರಿಗೆ ನಿಮ್ಮ ವಿಚಾರಗಳನ್ನ ತಲುಪಿಸ್ತಾ ಇದ್ದೀರಾ, ಇಲ್ಲಿ ರಾಜ್ಯ ಸರ್ಕಾರ ಹಾಗೂ ಶಾಸಕರ ವೈಫಲ್ಯಗಳ ವಿರುದ್ಧ ನಿಮ್ಮ ಒಂದು ಹೋರಾಟಗಳಾಗಿರ್ಬೋದು, ರಸ್ತೆಯ ಸಮಸ್ಯೆ, ಆನೆಯ ಸಮಸ್ಯೆ, ಹಕ್ಕುಪತ್ರ ಸಮಸ್ಯೆ, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕಾಗಿ ನಮ್ಮ Sahyadri Samachara ತಂಡದ ವತಿಯಿಂದ ನಿಮ್ಗೆ ಹೃತ್ಪೂರ್ವಕ ಧನ್ಯವಾದಗಳು. ನೋಡಿದ್ರಲ್ಲ ವೀಕ್ಷಕರೇ, ಇದು ನುಗ್ಗಿ ಗ್ರಾಮ ಪಂಚಾಯಿತಿಯ ಹಾಲಿ ಸದಸ್ಯರು, ಮಾಜಿ ಅಧ್ಯಕ್ಷರು ಹಾಗೆ ಕೊಪ್ಪ ತಾಲೂಕು ಬಿಜೆಪಿ ಮಂಡಲದ ವಕ್ತಾರರಾಗಿರುವಂತಹ ಶ್ರೀಯುತ ನುಗ್ಗಿ ಜಗದೀಶ್ ಅವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.